ನಮಸ್ಕಾರ ಸ್ನೇಹಿತರೆ, ನಿಮ್ಮ ಹೈಸ್ಕೂಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಐತಿಹಾಸಿಕ ಮತ್ತು ಪೌರಾಣಿಕ ಹಿನ್ನೆಲೆ ಇರುವಂತಹ ಒಂದು ದೇವಸ್ಥಾನದ ಬಗ್ಗೆ ತಮಗೆ ಒಂದು ಸ್ವಲ್ಪ ಮಾಹಿತಿಯನ್ನು ಕೊಡೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದ ಆ ದೇವಸ್ಥಾನದ ಹೆಸರು ಬಂದು ಕಾಳಹಸ್ತಿ. ಯಾರ್ಯಾರೆಲ್ಲ ತಿರುಪತಿಗೆ ಹೋಗಬೇಕು ಅಂತ ಅನ್ಕೋತೀರೋ ಅವರೆಲ್ಲ ಕಾಳಹಸ್ತಿಯ ಬಗ್ಗೆ ತುಂಬ ಚೆನ್ನಾಗಿ ತಿಳ್ಕೊಂಡಿರ್ತೀರ. ಇದು ಆಂಧ್ರ ಪ್ರದೇಶ ರಾಜ್ಯದಲ್ಲಿರುವಂಥದ್ದು, ತಿರುಪತಿ ಡಿಸ್ಟ್ರಿಕ್ಕಲ್ಲಿ ಬರುವಂತಹ ಒಂದು ಪುಣ್ಯಕ್ಷೇತ್ರ. ಇದಕ್ಕೆ ನಾವು ಐತಿಹಾಸಿಕ ಮತ್ತು ಪೌರಾಣಿಕ ಹಿನ್ನೆಲೆ ಸಾಕಷ್ಟಿದೆ. ನಾವು ನೀವೆಲ್ಲ ಬೇಡರ ಕಣ್ಣಪ್ಪನ ಬಗ್ಗೆ ಕೇಳಿರ್ತೀವಿ. ಈ ಬೇಡರ ಕಣ್ಣಪ್ಪನ ಆ ಒಂದು ಘಟನೆ ನಡೀತಲ್ಲ, ಅದು ಈ ಕಾಳಹಸ್ತಿಯ ದೇವಸ್ಥಾನದ ಶಿವಲಿಂಗದ ಎದುರು ನಡೀತು ಅಂತ ಪ್ರತೀತಿ ಇದೆ. ನೀವು ಅಲ್ಲಿ ಹೋದರೆ ಆ ಒಂದು ಜಾಗಕ್ಕೆ ನೀವು ಭೇಟಿ ಕೊಟ್ಟರೆ ಸಣ್ಣ ಪುಟ್ಟ ದೇವಸ್ಥಾನಗಳ ಹಲವಾರು ಬರುತ್ತೆ. ಅಲ್ಲಿ ನೀವು ಶಿವ ಶಿವ ದರ್ಶನವನ್ನು ಮಾಡಬಹುದು. ಜೊತೆಗೆ ಅಲ್ಲಿ ಒಂದು ಪೌರಾಣಿಕ ಹಿನ್ನೆಲೆ ಏನು ಅಂದರೆ, ಒಂದು ಪೌರಾಣಿಕವಾಗಿ ವಾಯು ಮತ್ತು ಆದಿಶೇಷನಿಗೆ ಯಾರು ಬಲಯುತರಾದವರು ನಮ್ಮಿಬ್ಬರ ಮಧ್ಯೆ ಅನ್ನೋ ಒಂದು ಸ್ಪರ್ಧೆ ಏರ್ಪಟ್ಟಾಗ ಆದಿಶೇಷ ಒಂದು ದೊಡ್ಡ ಬೆಟ್ಟಕ್ಕೆ ತನ್ನನ್ನು ತಾನು ಸುತ್ತುವರಿತಾರೆ. ಆದಿಶೇಷ ಅಂದರೆ ಅದನ್ನು ಬಿಡಿಸುವಂತೆ ವಾಯುದೇವನಿಗೆ ಹೇಳ್ತಾರೆ. ಆಗ ಎಷ್ಟೇ ಪ್ರಯತ್ನ ಪಟ್ಟರೂ ಆದಿಶೇಷನನ್ನು ಬೆಟ್ಟದಿಂದ ಬಿಡಿಸೋಕ್ಕಾಗದೇ ಇರುವಂತಹ ವಾಯುದೇವ ಒಂದು ಸುಳಿಯನ್ನು ಕ್ರಿಯೇಟ್ ಮಾಡ್ತಾರೆ. ಗಾಳಿಯಲ್ಲಿ ಒಂದು ಸುಳಿಯನ್ನು ಕ್ರಿಯೇಟ್ ಮಾಡ್ತಾರೆ. ಆಗ ಪರ್ವತ ಅನ್ನೋದು ನುಚ್ಚು ನೂರಾಗಿ ಒಂದು ಎಂಟು ಕ ಎಂಟು ಕಡೆ ಹೋಗಿ ಬಿತ್ತು ಅಂತ ಹೇಳ್ತಾರೆ. ಆ ಎಂಟು ಕಡೆ ಏನು ಪರ್ವತ ಹೋಗಿ ಬೀಳುತ್ತಲ್ಲ, ಅದರ ಒಂದು ಪ್ರತೀಕವಾಗಿ ಅಲ್ಲಲ್ಲೇ ಒಂದೊಂದು ದೇವಸ್ಥಾನಗಳ ನಿರ್ಮಾಣ ಆಯಿತು. ಅದರಲ್ಲೇ ಒಂದು ಕಾಳಹಸ್ತಿ ಕೂಡ. ಸೊ ಇದು ಪೌರಾಣಿಕ ಹಿನ್ನೆಲೆ ಇರುವಂಥದ್ದು. ಇನ್ನು ಇನ್ನೊಂದು ಕಥೆಯ ಪ್ರಕಾರ ಶ್ರೀ ಕಾಳಹಸ್ತಿ, ಈ ಒಂದು ಪುಣ್ಯಕ್ಷೇತ್ರದ ಹೆಸರು ಶ್ರೀ ಕಾಳಹಸ್ತಿ. ಶ್ರೀ ಅಂದರೆ ಜೇಡರ ಜೇಡ ಅಂತ ಹೇಳ್ತಾರೆ, ಅಂದರೆ ಸ್ಪೈಡರ್. ಕಾಳ ಅಂದರೆ ಹಾವು, ಮತ್ತು ಹಸ್ತಿ ಅಂದರೆ ಆನೆ. ಈ ಮೂರು ಪ್ರಭೇದಗಳು ಒಂದು ಒಂದು ಸಾರಿ ತಮ್ಮ ಒಂದು ಮೋಕ್ಷಕ್ಕೋಸ್ಕರ ಪ್ರಯತ್ನ ಪಟ್ಟಾಗ ಈ ಒಂದು ಕ್ಷೇತ್ರದಲ್ಲಿ, ಅಂದರೆ ಶ್ರೀ ಕಾಳಹಸ್ತಿ ಅಂತ ಇವತ್ತೇನಿದೆಯೋ ಆ ಒಂದು ಕ್ಷೇತ್ರದಲ್ಲಿ ಇವು ಮೂರಕ್ಕೂ ಕೂಡ ಮೋಕ್ಷ ಸಿಕ್ತು. ಹಾಗಾಗಿ ಅದರ ಒಂದು ಪ್ರತೀಕವಾಗಿ ಶ್ರೀ ಕಾಳಹಸ್ತಿ ಅನ್ನೋ ಹೆಸರು ಬಂತು ಅಂತಲೂ ಕೂಡ ಹೇಳಲಾಗುತ್ತೆ. ಸೊ ಇಲ್ಲಿ ಕಾಳಹಸ್ತಿಗೆ ನೀವು ಹೋದಾಗ ಮೇನ್ ಆಗಿ ಅಲ್ಲಿ ಶಿವನ ದೇವಸ್ಥಾನ, ಜೊತೆಗೆ ವಿನಾಯಕನ ದೇವಸ್ಥಾನ ಇದೆ, ಮತ್ತು ರಾಘವೇಂದ್ರ ಸ್ವಾಮಿಗಳ ದೇವಸ್ಥಾನ ಇದೆ. ಹೀಗೆ ಸಣ್ಣ ಪುಟ್ಟ ದೇವಸ್ಥಾನಗಳು ಹಲವಾರು ಬರುತ್ತೆ. ಮೇನ್ ಬಂದು ಶಿವನ ದೇವಸ್ಥಾನಕ್ಕೋಸ್ಕರ ಕಾಳಹಸ್ತಿ ಪ್ರತೀಕವಾಗಿರುವಂಥದ್ದು. ಇಲ್ಲಿ ನೀವು ಈ ಒಂದು ಕಾಳಹಸ್ತಿ ಕ್ಷೇತ್ರ ಇದೆಯಲ್ಲ, ಇದು ಒಂದು ಸ್ವರ್ಣಮುಖಿ ಅನ್ನೋ ಒಂದು ನದಿಯ ದಡದ ಮೇಲಿದೆ. ಎಲ್ಲ ಯಾರ್ಯಾರೆಲ್ಲ ಕಾಳಹಸ್ತಿಗೆ ಹೋಗ್ತಾರೋ ಸ್ವರ್ಣಮುಖಿಯ ಒಂದು ದರ್ಶನವನ್ನು ಕೂಡ ಅಲ್ಲಿ ನೀವು ಮಾಡಬಹುದು. ಜೊತೆಗೆ ಇಲ್ಲಿ ಭಾರದ್ವಾಜ ತೀರ್ಥ ಅಂತ ಒಂದು ಪುಣ್ಯಕ್ಷೇತ್ರ ಇದೆ. ಅದು ಒಂದು ಕಲ್ಯಾಣಿ. ಅಂದರೆ ನಾ ಹಿಂದಿನ ದಿನಮಾನಗಳಲ್ಲಿ ದೇವರಿಗೆಲ್ಲ ಏನು ನೀರನ್ನು ಉಪಯೋಗಿಸ್ತಿದ್ರು, ಆ ಒಂದು ಪುಷ್ಕರಣಿಯನ್ನು ಅವ್ರು ರೆಡಿ ಮಾಡ್ಕೊಂಡಿರೋರು. ಆ ಪುಷ್ಕರಣಿಗಿರುವಂತಹ ಹೆಸರು ಭಾರದ್ವಾಜ ತೀರ್ಥ. ನೀವು ಅಲ್ಲಿಗೂ ಕೂಡ ಭೇಟಿ ಮಾಡಬಹುದು. ಸೊ ಅದನ್ನು ಹೊರತುಪಡಿಸಿ ನೀವು ಮತ್ತೊಂದು ಕ್ಷೇತ್ರ ಅಲ್ಲಿದೆ, ಅದು ಸಹಸ್ರಲಿಂಗ ಅಂತ, ಅಂದರೆ ಸ್ವರ್ಣಮುಖಿಯ ನದಿಯ ಒಳಗಿರುವಂತಹ ಚಿಕ್ಕ ಚಿಕ್ಕ ಬಂಡೆಗಳ ಮೇಲೆ ಶಿವನ ಆಕೃತಿಯಲ್ಲಿ ಕೆತ್ತಲಾಗಿದೆ. ಹಾಗಾಗಿ ಅಲ್ಲಿ ನಿಮಗೆ ಸಾವಿರಾರು ಶಿಲೆಗಳು ಶಿವನ ಪ್ರತಿ ರೂಪದಲ್ಲಿ ಕಾಣಿಸ್ತಾ ಹೋಗ್ತವೆ. ಹಾಗಾಗಿ ಅದಕ್ಕೆ ಸಹಸ್ರಲಿಂಗ ಕ್ಷೇತ್ರ ಅಂತ ಹೇಳ್ತಾರೆ. ಸೊ ನೀವು ಆ ಒಂದು ದರ್ಶನವನ್ನು ಕೂಡ ಮಾಡಬಹುದು. ಸೊ ಇಷ್ಟೆಲ್ಲ ಕಾಳಹಸ್ತಿ ಪ್ರತೀಕವಾಗಿದೆ. ಜೊತೆಗೆ ನಮ್ಮ ದೇವಸ್ಥಾನಗಳ ಬಗ್ಗೆ ನಾವು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀವಿ, ಎಷ್ಟು ಪ್ರಾಮುಖ್ಯತವಾಗಿ ಎಷ್ಟು ಪುಣ್ಯ ಪುಣ್ಯಕ್ಷೇತ್ರಗಳನ್ನಾಗಿ ಅವನ್ನೆಲ್ಲ ನಮ್ಮ ಪೂರ್ವಿಕರು ಕನ್ವರ್ಟ್ ಮಾಡಿದ್ದಾರೆ ಅಂತ. ಸೊ ಹಾಗಾಗಿ ದೇವಸ್ಥಾನಕ್ಕೆ ಭೇಟಿ ಕೊಡೋ ನಾವೆಲ್ಲ ಅಲ್ಲಿರುವಂತಹ ಪ್ರಕೃತಿ ಸೌಂದರ್ಯವನ್ನು, ಜೊತೆಗೆ ಅಲ್ಲಿರುವಂತಹ ವಾಸ್ತುಶಿಲ್ಪವನ್ನು ಗಮನಿಸಿಕೊಂಡು ನಮ್ಮ ಪೂರ್ವಿಕರಿಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸಿನೇ ನಾವು ಅಲ್ಲಿಂದ ಬರಬೇಕು. ಕೇವಲ ದೇವರನ್ನು ನೋಡಿ ಅವರು ದೇವರಿಗೆ ಕೈ ಮುಗಿದು ಬರೋದು ಬಂದರೆ ಮಾತ್ರ ಸಾಕಾಗಲ್ಲ. ನಮ್ಮ ಪೂರ್ವಿಕರ ಆ ಒಂದು ಆರ್ಕಿಟೆಕ್ಚರ್ ಮತ್ತು ಅವರ ಒಂದು ಜ್ಞಾನಕ್ಕೆ, ಜೊತೆಗೆ ಅವರು ನಮ್ಮ ನಾಗರಿಕತೆಗೆ ಕೊಟ್ಟಂತಹ ಒಂದು ದೊಡ್ಡ ಕಾಣಿಕೆಯನ್ನು ನಾವಲ್ಲಿ ಅವ್ರಿಗೋಸ್ಕರ ಒಂದು ಕೃತಜ್ಞತೆ ಹೇಳೋದ್ರ ಮೂಲಕ ಅದನ್ನು ಅವರಿಗೆ ನಾವು ಏನೋ ಒಂದು ಕೃತಜ್ಞತೆಯನ್ನು ಸಲ್ಲಿಸಬಹುದು. ಸೊ ಇದಾಗಿತ್ತು ಇಂದಿನ ವಿಡಿಯೋದ ಮಾಹಿತಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಜೈ ಹಿಂದ್, ಜೈ ಭಾರತ.